ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು Chavalikayi palya ಹೆಂಗೆ ಮಾಡೋದನ್ನು ಹೇಳ್ಕೊಡ್ತೀನಿ. ಚವಳಿಕಾಯಿ ಸೀಸನ್ನಾಗ ಸಿಗ್ತಿರ್ತಾವು, ಎಳೆವಿರ್ತಾವು. ಅವನ್ನ ತೊಗೊಂಡು ಬಂದು ಪಲ್ಯ ಮಾಡ್ಕೊಂಡು ತಿಂದ್ರೆ ಭಾಳ ಟೇಸ್ಟ್ ಆಗಿರ್ತೈತಿ. ಅದಕ್ಕೆ ನಾವು ಈಗ ಅದಕ್ಕೆ ಒಂಚೂರು ಖಾರೆಳ್ಳ ಹುರ್ಕೊಳಕತ್ತಾನೆ Chavalikayi palya ಮಾಡೋಕೆ. ಖಾರೆಳ್ಳ ಪುಡಿ ಹಾಕಿದ್ರೆ ಅದಕ್ಕೆ ಟೇಸ್ಟ್ ಬರ್ತೈತಿ. ಅದಕ್ಕೆ ನಾನು ಇದನ್ನ ಖಾರೆಳ್ಳನ್ನ ಚಟಪಟ ಅನ್ನೋ ತನಕ ಹುರಿಬೇಕಾಗ್ತತಿ. ಈಗ ನೋಡ್ರಿ, ಇದೆಲ್ಲ ಚಟ್ಪಟನ ಆಗ್ತಾವೆ. ಖಾರೆಳ್ಳು ಈ ಥರ ಕಲರ್ ಬರ್ಬೇಕು ಅದಕ್ಕೆ. ಅದನ್ನ ಹುರ್ಕೊಂಡು ಆದಮೇಲೆ ಇವು ಹಸಿ ಮೆಣಸಿನ್ಕಾಯಿ ತೊಗೊಂಡೇನಿ ಚವಳಿಕಾಯಿಗೆ ಹಾಕಾಕಂತ ಹೇಳಿ. ಅದಕ್ಕೊಂದು ಟೇಸ್ಟ್ ಬರ್ತದೆ ಚವಳಿಕಾಯಿಗೆ. ಇವು ಚವಳಿಕಾಯಿ ನೋಡ್ರಿ ಎಷ್ಟು ಎಳಿವದಾವು. ಇವನ್ನೆಲ್ಲ ತೊಗೊಂಡು ಸೋಸಿ ಮಾಡ್ಬೇಕಾಕತಿ. ಇದಕ್ಕೊಂದು ಎಷ್ಟು ಇವನ್ನ ರುಬ್ಕೊಳಕತ್ತಾನೆ ಹಸಿ ಮೆಣಸಿನ್ಕಾಯಿ. ಈಗೆಲ್ಲ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಇದು ಮಿಕ್ಸಿ ಜಾರಿಗೆ ಹಾಕೋಬೇಕಾಗೈತೆ. ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇವೆಲ್ಲ ಜೀರಿಗೆ ಅವೆಲ್ಲ ಹಾಕ್ಕೊಂಡು ನಾನು ಅದಕ್ಕೆ ಉಪ್ಪು ಜೀರಿಗೆ ಎಲ್ಲ ಹಸಿ ಮೆಣಸಿನ್ಕಾಯಿಗೆ ಹಾಕ್ಕೊಂಡು ಅದನ್ನ ಪೇಸ್ಟ್ ಮಾಡ್ಕೋಬೇಕು. ಆಮೇಲೆ ಇದು ಚವಳಿಕಾಯಿ ಏನೈತಿ ಈ ಥರ ಎಲ್ಲ ಚೂಟ್ಕೊಂಡು ಅದನ್ನು ಇದನ್ನು ಮಾಡ್ಬೇಕಾಕತಿ. ಇದ್ರ ಪೇಸ್ಟ್ ರೆಡಿ ಆಗೈತೆ ನೋಡ್ರಿ. ಈಗ ಹಸಿ ಮೆಣಸಿನ್ಕಾಯಿ ಅದು ಎಲ್ಲ ಹಾಕಿ ಜೀರಿಗೆ ಉಪ್ಪು ಹಾಕಿ ಪೇಸ್ಟ್ ಮಾಡೈತೆ. ಇದನ್ನ ಚವಳಿಕಾಯಿ ತೊಗೊಂಡು ಈ ಥರ ಎಲ್ಲ ಹಿಂದೆ ಮುಂದೆ ತೆಗೆದು ಎಲ್ಲ ಮಾಡಿ ಇದನ್ನ ಕಟ್ ಮಾಡ್ಕೊಳಕ್ತಾನೆ ಚವಳಿಕಾಯಿನ. ಚವಳಿಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಆದಮೇಲೆ ಸಣ್ಣಂಗೆ ಕಟ್ ಮಾಡ್ಕೊಂಡು ಆದಮೇಲೆ ಭಾಳ ಎಳೆಯೋದಾವು, ಭಾಳ ಜಲ್ದಿ ಇದಾಗ್ತಾವೆ. ಅದರಿಂತ್ರ ಪಲ್ಯನೂ ಟೇಸ್ಟ್ ಬರ್ತೈತಿ ನೋಡಿ. ಈಗ ಎಳೆ ಚವಳಿಕಾಯಿ ಇರೋದ್ರಿಂತ ಎಷ್ಟು ಲಘು ಕಟ್ ಆಗ್ತಾವೆ ನೋಡ್ರಿ. ಅದಕ್ಕೆ ಒಂದಿಷ್ಟು ಖಾರ ಪುಡಿ ಹಾಗೆ ಮಾಡ್ಕೊಳಕ್ಕೆ ಒಂಚೂರು ಮಿಕ್ಸಿ ಜಾರಿಗೆ ಇದೊಂದಿಷ್ಟು ಹಾಕ್ಕೊಂಡು ಪುಡಿ ಮಾಡ್ಕೊಳಕ್ತೀನಿ. ಮಿಕ್ಸಿ ಜಾರಿಗೆ ಖಾರ ಪುಡಿನೂ ಒಂಚೂರು ಉಪ್ಪು ಹಾಕಿ ಖಾರ ಪುಡಿಯನ್ನು ಪುಡಿ ಮಾಡ್ಕೊಳಕತ್ತೇನೆ. ಈ ಥರ ಪುಡಿ ಆಗೈತೆ ನೋಡ್ರಿ, ಮಸ್ತಂಗೆ ಪುಡಿ ಆಗಿರ್ತೈತಿ. ಈಗ ಚವಳಿಕಾಯಿ ಎಳೆ ಚವಳಿಕಾಯನ್ನು ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡು ಅವನ್ನ ಒಂದು ಪ್ಯಾನಿಗೆ ಹಾಕಿ ಹುರ್ಕೋಬೇಕಾಗ್ತತಿ. ಈ ಒಂಚೂರು ಎಣ್ಣೆ ಹಾಕಿ ಚೆನ್ನಾಗಿ ಹುರಿದ್ರೆ ಭಾಳ ಟೇಸ್ಟ್ ಬರ್ತೈತಿ ನೋಡಿರಿ. ಇದು ಎಷ್ಟು ಚೆನ್ನಾಗಿ ಬರ್ತೈತೆ ಅಂದ್ರೆ ಹುರಿದು ಒಂದು ಸ್ವಲ್ಪ ಆಯಿಲ್ ಹಾಕಿ ಹುರಿಬೇಕು. ಅವನ್ನ ತೊಳೆದಿರ್ತೀವಲ್ರಿ, ತೊಳೆದು ಆಯಿಲ್ ಹಾಕಿ ಹುರಿಬೇಕು. ಈಗ ಹೆಂಗೆ ಹುರಿಬೇಕಂದ್ರೆ ಅವನ್ನ ಅದ್ರ ಮ್ಯಾಲೆ ಒಂಚೂರು ಚಿಕ್ಕೆ ಬೀಳ್ತಾವಲ್ಲ ಆ ಥರ ಹುರ್ಕೋಬೇಕು. ಈಗ ಬೆಳ್ಳುಳ್ಳಿ ತೊಗೊಂಡೇನೆ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಟೇಸ್ಟ್ ಬರ್ತೈತಿ. ಬೆಳ್ಳುಳ್ಳಿ ತೊಗೊಂಡು ಮತ್ತು ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಎರಡನ್ನು ನಾನು ಏನು ಮಾಡೇನಿ ಇದ್ರೊಳಗೆ ಹಾಕಿ ಕುಟ್ಕೊಂಡು ಅದು ಈಗ ಹುರಿದಾಗೈತೆ ನೋಡ್ರಿ. ಇದು ಚವಳಿಕಾಯಿ ಎಲ್ಲ ಹುರಿದಾಗೈತಿ.
ಈಗ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡೈತಿ, ಖಾರ ಪುಡಿ ಮಾಡ್ಕೊಂಡೈತಿ. ಈಗ ಎಣ್ಣೆ ಒಗ್ಗರಣೆ ಹಾಕಾಕತ್ತಾನೆ. ಈಗ ಎಣ್ಣೆ ಒಳಗೆ ಸ್ವಲ್ಪ ಸಾಸಿವೆ ಚಟಪಟ ಅನ್ನಿಸಿ ಜೀರಿಗೆ ಕಾಳು ಹಾಕಿ, ಜೀರಿಗೆ ಸಾಸಿವೆ ಎಲ್ಲ ಒಗ್ಗರಣೆ ಆಗಿಂದ ಅದಕ್ಕೆ ಈಗ ಜೀರಿಗೆ ಸಾಸಿವೆ ಎಲ್ಲ ಚಟಪಟ ಅನ್ನಾಕ್ತವಲ್ರಿ, ಅವೆಲ್ಲ ಚೌಳಿಕಾಯಿನೂ ಹುರಿದಿಟ್ಟಿರ್ತೈತಿ. ಈಗ ಅದಕ್ಕೆ ಈರುಳ್ಳಿ ಹಾಕೋಬೇಕಾಗ್ತೈತಿ. ಈರುಳ್ಳಿ, ಕರ್ಬೇವು, ಕೊತ್ತಂಬರಿ ಏನೇನು ಇರ್ತೈತೆ ಅದೆಲ್ಲ ಹಾಕೋಬೇಕಾಗ್ತೈತಿ. ಚೌಳಿಕಾಯಿ ಹಾಕ್ಕೊಂಡು ಅದೇನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ರಿ, ಅದನ್ನು ಹಾಕ್ಕೊಂಡು ಹಿಂಗೆ ಫ್ರೈ ಮಾಡ್ಬೇಕಾಯ್ತು. ಈರುಳ್ಳಿ ಎಲ್ಲ ಹಿಂಗೆ ಬೇಯಿಸ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿರ್ತೈತಿ, ಆಯಿಲು ಹಾಕಿರ್ತೈತಿ, ಹಿಂಗೆಲ್ಲ ಆಗುತ್ತದ ಹುರಿದಿಂದ. ಆಮೇಲೆ ಸ್ವಲ್ಪ ಅದಕ್ಕೊಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೋಬೇಕಾಗ್ತದೆ. ಅರ್ಶಿನ ಪುಡಿಯನ್ನು ಹಾಕ್ಕೊಂಡು ಅದನ್ನೆಲ್ಲ ಕಡೆ ಒಂದು ಸ್ವಲ್ಪ ತಿರುಗಿಸ್ಬಿಟ್ಟು ಹಿಂಗಾಗ್ಬೇಕು ನೋಡ್ರಿ. ಅದು ಅರ್ಶಿನ ಪುಡಿ ಅದು ಎಲ್ಲ ಹಾಕಿಂದ ಈರುಳ್ಳಿ ಅದು. ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಇಟ್ಕೊಂಡಿದ್ನಲ್ಲ ರುಬ್ಬಿ, ಅದನ್ನು ಹಾಕೊಳಕತ್ತಾನೆ. ನಿಮ್ಗೆ ಖಾರ ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋರಿ, ನಿಮ್ಮ ಟೇಸ್ಟಿಗೆ ಅದು ಖಾರ ಬೇಕಾದಷ್ಟು ಹಾಕೋರಿ. ಮತ್ತು ಉಪ್ಪು ಖಾರ ಎಲ್ಲ ನಿಮಗೆ ಬೇಕಾದಷ್ಟು ಹಾಕೋರಿ. ಮಾಡೋ ಮೆಥಡ್ ಮಾತ್ರ ಇದೇ ಥರ ಚಲೋ ಐತಿ, ಅದಕ್ಕೆ ನಾನು ತೋರ್ಸಾಕ್ತೇನೆ. ಈಗ ಹುರಿದ ಚೌಳಿಕಾಯನ್ನು ಅದಕ್ಕೆ ಹಾಕಿ ಈಗ ನೋಡ್ರಿ, ಅದನ್ನ ಚೌಳಿಕಾಯನ್ನೆಲ್ಲ ನಾ ಪ್ಯಾನಿಗೆ ಹಾಕೊಳಕ್ತೇನೆ. ಅದನ್ನ ಮತ್ತೊಂದು ಸ್ವಲ್ಪ ಈ ಒಗ್ಗರಣೆಯಲ್ಲೇ ಹೀಗೆಲ್ಲ ಫ್ರೈ ಮಾಡ್ಕೋಬೇಕು. ಒಗ್ಗರಣೆಯಾಗ ಫ್ರೈ ಮಾಡ್ಕೊಂಡು ಇದೆಲ್ಲ ನೋಡ್ರಿ, ಇದೆಲ್ಲ ಹಾಕೊಂಡೇನಿ. ಅದಕ್ಕೆ ಎಲ್ಲ ಪೌಡ್ರು ಇರ್ತಾವಲ್ಲ, ಶೇಂಗಾ ಪೌಡ್ರು, ಖಾರ ಪೌಡ್ರು ಅದನ್ನು ಹಾಕೋಬೋದು. ಈಗ ಒಂದು ಸ್ವಲ್ಪ ಹವೇಜ ಪುಡಿ ಹಾಕೊಂಡೆ ನಾನು. ಉಪ್ಪು ಒಂದು ಸ್ವಲ್ಪ ಹಾಕೊಳಕ್ತಾನೆ. ಹವೇಜ್ ಪುಡಿ ಮನ್ಯಾಗ ಮಾಡಿಟ್ಕೊಂಡಿದ್ದಿತ್ತು, ಅದನ್ನು ಹಾಕೇನಿ. ಉಪ್ಪು ಹಾಕೈತಿ. ಈಗ ನೀರು ಹಾಕೊಳಕ್ತಾನೆ. ಅದು ಆ ಚೌಳಿಕಾಯಿ ಎಷ್ಟು ಕುದಿಬೇಕೋ ಅಷ್ಟು ನೀರು ಹಾಕೊಳ್ಳಿ. ಸ್ವಲ್ಪ ಒಂದು ಗ್ಲಾಸ್ ಫುಲ್ ಹಾಕೇನಿ ಈಗ. ಮತ್ತೊಂದು ಸ್ವಲ್ಪ ಖಾರ ಪುಡಿ ಹಾಕೊಳಕ್ತಾನೆ. ಅದಕ್ಕೆ ಖಾರ ಪುಡಿ ಎಷ್ಟು ಹಾಕ್ಬೇಕಂದ್ರೆ 2 ಟೇಬಲ್ ಸ್ಪೂನ್ ಇರ್ತಾವಲ್ರಿ, ಅಷ್ಟು ಫುಲ್ಲಾಗಿ ಹಾಕಿದ್ರೆ ಸಾಕು. ಈಗ ಖಾರ ಪುಡಿನೂ ಹಾಕೈತಿ, ಉಪ್ಪು ಹಾಕೈತಿ, ಖಾರ ಉಪ್ಪು ಎಲ್ಲ ಹಾಕೈತಿ ಅದಕ್ಕೆ. ಈಗ ನೀರನ್ನು ಜಾಸ್ತಿ ಒಂದು ಸ್ವಲ್ಪ ಅದಕ್ಕೆ ಎಷ್ಟು ಬೇಕಷ್ಟು ನೀರು ಹಾಕಿ ನೋಡಿರಿ. ಈಗೆಲ್ಲ ನೀರು ಹಾಕೈತಿ, ಅದಕ್ಕೆ ಖಾರ ಪುಡಿನೂ ಹಾಕೈತಿ. ಸ್ವಲ್ಪ ಒಂದು ಸ್ವಲ್ಪ ಮುಚ್ಚಿಡ್ತನೋ ಅದು ಕುದಿ ಬರಲಿ. ಈಗ ನೋಡಿರಿ ಎಲ್ಲ ಕುದ್ದೈತಿದು. ಚೌಳಿಕಾಯಿಯನ್ನು ಕುದ್ದೈತಿಲ್ಲೋ ನೋಡ್ಬೇಕು, ಅದನ್ನ ನೋಡಿ ಅದನ್ನು ತಿರುಗಿಸ್ಬೇಕು ಹಂಗೆ. ಈಗೆಲ್ಲ ಚೌಳಿಕಾಯಿ ಕುದ್ದಾಗೈತಿ. ಬೆಸ್ಟ್ ಆಗಿರುವಂಥ Chavalikayi palya ರೆಡಿ ಆಗೈತಿ. ನೀವು ಸಬ್ಸ್ಕ್ರೈಬ್ ಆಗ್ರಿ.
ಎಷ್ಟು ಚೆನ್ನಾಗಿ ಬಂದೈತಂದ್ರೆ ಚವಳಿಕಾಯಿ. ಇದಕ್ಕೆಲ್ಲ ಕೊತ್ತಂಬರಿ ಸೊಪ್ಪನ್ನು ಹಾಕಕತ್ತನ ಮ್ಯಾಲೆ. ಈಗ ಇದನ್ನು ನೀವು ರೊಟ್ಟಿ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ಅನ್ನದ ಜೊತೆನೂ ತಿನ್ಬೋದು. ಸಜ್ಜಿ ರೊಟ್ಟಿ ಚವಳಿಕಾಯಿ ಅಂತೇಳಿ ಕಾಂಬಿನೇಷನ್ ರೀ ಇದು. ಅದಕ್ಕೆ Chavalikayi palya ಜೊತೆ ಸಜ್ಜಿ ರೊಟ್ಟಿ ತಿಂತಿರ್ತಾರೆ. ಇದು ರೈತರು ಭಾಳ ಮಾಡಿ ಇದಕ್ಕೆ ಹೊಲಕ್ಕೆ ಚರ್ಗ ಚೆಲ್ಲೋ ಮುಂದೆ ಅವಾಗೆಲ್ಲ ಇದನ್ನು ಚವಳಿಕಾಯಿ ಉಪಯೋಗ ಮಾಡ್ತಾರೆ ನೋಡ್ರಿ. ಇದೆಲ್ಲ ಇದು ಎದ್ರ ಜೊತೆ ಚಪಾತಿ ಜೊತೆ ನಾನು ಚವಳಿಕಾಯನ್ನು ಹಚ್ಚಿ ತೋರ್ಸಾಕ್ತೇನೆ. ಭಾರಿ ಟೇಸ್ಟ್ ಆಗಿರುವಂಥ ಒಂದು Chavalikayi palya ಆಗೈತಿ. ಈಗ ನಿಮ್ಗೆ ಇದು ಉಪ್ಪು ಖಾರ ಎಲ್ಲ ಹಾಕೈತಿ. ಇದಕ್ಕೆ ನಿಮ್ಗೆ ಬೆಲ್ಲ ಬೇಕಾದ್ರೆ ಆಪ್ಷನ್ ಐತಿ, ಹಾಕೋಬೋದು. ಈಗ ಟೇಸ್ಟಿಯಾಗಿರುವಂಥ Chavalikayi palya ನೋಡ್ರಿ. ಇದಕ್ಕೆ ಚಪಾತಿ ಜೋಡಿ ಕಾಂಬಿನೇಷನು, ಸಜ್ಜಿ ರೊಟ್ಟಿ ಜೊತೆ ಕಾಂಬಿನೇಷನು. ಈಗ ಇದು ಹತ್ರಕಿ ಪಲ್ಯ ಇಟ್ಟೈತಿ ಇಲ್ಲೇ, ಈರುಳ್ಳಿ ಎಲ್ಲ ಸೌತೆಕಾಯಿ ಹಿಂಗೆಲ್ಲ ತಿಂದ್ರೆ Chavalikayi palya ಭಾಳ ಭಾರಿ ಆಗಿರ್ತೈತೆ ರೀ.